ಇವತ್ತು ನೀವು ಪಂಚಾಯತಿ ಮೆಂಬರ್ಸ್ಗಳನ್ನ ಗೆಲ್ಲಿಸಿ ಬಹಳ ಎಕ್ಸ್ಪೆಕ್ಟೇಷನ್ ಕೂಡ ಇಟ್ಕೋಬೇಡಿ. ಯಾಕಂದ್ರೆ ಇವತ್ತಿನ ವಸ್ತುಸ್ಥಿತಿ, ಇವತ್ತಿನ ಪರಿಸ್ಥಿತಿನೇ ಆ ಥರ ಇದೆ. ಈ ಒಂದು ಗ್ಯಾರಂಟಿಗಳ ಹಾವಳಿಯಿಂದ, ಗ್ಯಾರಂಟಿಗಳ ಸಮಸ್ಯೆಯಿಂದ ಇವತ್ತು ನಮ್ಮ ರಾಜ್ಯಕ್ಕೆ ಬಹಳ ದೊಡ್ಡ ಪೆಟ್ಟು ಬಿದ್ದಿದೆ ಅಂತ ಇವತ್ತು ನೀವೆಲ್ಲರೂ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಾ. ಪ್ರಪ್ರಥಮವಾಗಿ ಏನ್ ಹೇಳಕ್ ಬಯಸ್ತೀನಿ ಅಂದ್ರೆ, ಒಂದು ಗ್ರಾಮ ಪಂಚಾಯತಿ ಸರ್ಕಾರಿ ಕಟ್ಟಡಕ್ಕೆ ಬಂದಿದ್ದೀನೋ ಅಥವಾ ಖಾಸಗಿ ಒಂದು ಕಾರ್ಪೊರೇಟ್ ಆಫೀಸ್ ಒಳಗಡೆ ಬಂದಿದ್ದೀನೋ ನನಗೆ ಒಂದು ಕನ್ಫ್ಯೂಷನ್ ಆಗ್ಬಿಟ್ಟಿದೆ. ಬಹಳ ಸುಸಜ್ಜಿತವಾಗಿ, ವ್ಯವಸ್ಥಿತವಾಗಿ ಈ ರೀತಿ ಒಳಾಂಗಣ ಆಗ್ಬೋದು, ಇಂಟೀರಿಯರ್ಸ್ ಆಗ್ಬೋದು, ಒಂದು ಸಭಾಂಗಣ ಆಗ್ಬೋದು, ಹಾಗೂ ಪ್ರತ್ಯೇಕವಾಗಿ ಪದಾಧಿಕಾರಿಗಳಿಗೂ ಕೊಠಡಿಗಳಾಗ್ಬೋದು, ಹಾಗೂ ಏನು ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ ಕೆಲಸ ಮಾಡೋಂಥ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಆಗಿರ್ಬೋದು, ಲೆಕ್ಕಾಧಿಕಾರಿಗಳಾಗ್ಬೋದು, ಗಣಿತ ಅಕೌಂಟೆಂಟ್ಗಳಾಗ್ಬೋದು, ಎಲ್ಲರಿಗೂ ಪ್ರತ್ಯೇಕವಾದ ಒಂದು ಕೂತ್ಕೊಳ್ಳೋ ವ್ಯವಸ್ಥೆನ ಇವತ್ತು ಇಷ್ಟು ವ್ಯವಸ್ಥಿತವಾಗಿ ಇಷ್ಟು ಒಳ್ಳೆ ರೀತಿಲಿ ಕಟ್ಟಡನ ಮಾಡಿದ್ದಾರೆ ಅಂದ್ರೆ ನನಗೆ ಆಶ್ಚರ್ಯ ಆಗ್ತಾ ಇದೆ. ಬಹುಶಃ ನಮ್ಮ ಜಿಲ್ಲೆಯಲ್ಲೇ ಇದು ಮಾದರಿ ಆಗುತ್ತೆ ಅಂತ ನನ್ನ ಸಂದರ್ಭದಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸ್ತೀನಿ. ಮುಂದಿನ ದಿನಗಳಲ್ಲಿ ಪಂಚಾಯತಿಗಳಲ್ಲಿ ಗೆದ್ದು ಬಂದಂತಹ ಗ್ರಾಮ ಪಂಚಾಯತಿ ಸದಸ್ಯರುಗಳು ಈ ರೀತಿಯಾದಂತಹ ಪಂಚಾಯತಿನ ಇನ್ನೂ ಹೆಚ್ಚುವರಿ ಅಭಿವೃದ್ಧಿ ಪಡಿಸುವಂತಹ ಕೆಲಸಗಳ ಜೊತೆಗೆ ಹಳ್ಳಿಗಳಲ್ಲಿ ಸಾರ್ವಜನಿಕವಾಗ್ಬೋದು ಅಥವಾ ವೈಯಕ್ತಿಕವಾಗ್ಬೋದು, ನಿಮ್ಮನ್ನೇ ಓಟ್ ಕೊಟ್ಟು ಏನ್ ಗೆಲ್ಸಿರ್ತಾರೆ ಆ ಗ್ರಾಮಗಳಲ್ಲಿ ಇನ್ನೂ ಹೆಚ್ಚುವರಿ ಕೆಲಸ ಮಾಡೋಂಥ ಒಂದು ಅವಕಾಶ ನಿಮಗೆ ಸಿಗ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇವಾಗ ನಿಮ್ಗೆಲ್ಲ ತಿಳಿದಿದೆ, ಸಾಕಷ್ಟು ಸಮಸ್ಯೆ, ಆರ್ಥಿಕವಾದ ಸಮಸ್ಯೆ, ಬರೀ ಸಮಸ್ಯೆ ಅಲ್ಲ ಇವತ್ತು ನಮ್ಮ ರಾಜ್ಯ ಸರ್ಕಾರದಲ್ಲಿ. ಇವತ್ತಿಗೆ ನಾನೇನು ಹಿಂದೆ ಮುಂದೆ ಮಾತಾಡಬೇಕಾಗಿಲ್ಲ. ವಾಸ್ತವಾಂಶ ಸ್ಥಿತಿ ನಿಮ್ಗೆಲ್ಲರಿಗೂ ಅರ್ಥ ಆಗುತ್ತೆ. ಸ್ವತಃ ಇವತ್ತು ಆಡಳಿತ ಪಕ್ಷದ ಶಾಸಕರೇ ಇವತ್ತು ಬಹಳ ಅಸಮಾಧಾನದಲ್ಲಿ ಯಾವುದೇ ರೀತಿಯಾದಂಥ ಇವತ್ತು ಸಹಕಾರ ಅನುದಾನಗಳು ನಮ್ಮ ಕ್ಷೇತ್ರಗಳಿಗೆ ಇವತ್ತು ಬರ್ತಾ ಇಲ್ಲ. ಈ ಒಂದು ಗ್ಯಾರಂಟಿಗಳ ಹಾವಳಿಯಿಂದ, ಗ್ಯಾರಂಟಿಗಳ ಸಮಸ್ಯೆಯಿಂದ ಇವತ್ತು ನಮ್ಮ ರಾಜ್ಯಕ್ಕೆ ಬಹಳ ದೊಡ್ಡ ಪೆಟ್ಟು ಬಿದ್ದಿದೆ ಅಂತ ಇವತ್ತು ನೀವೆಲ್ಲರೂ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಾ. ನಾನು ಕೇಳ್ಕೊಳ್ಳೋದು ಇಷ್ಟೇನೆ, ರಾಜ್ಯದಲ್ಲಿ ನಮ್ಮ ರೈತರಾಗ್ಬೋದು ಅಥವಾ ಗ್ರಾಮೀಣ ಭಾಗದ ಜನ ಆಗ್ಬೋದು, ಏನು ಅವ್ರಿಗೆ ಮೂಲಭೂತ ಸೌಕರ್ಯ ಅವಶ್ಯಕತೆ ಇದೆ, ಒಂದು ಸಮುದಾಯ ಭವನನೋ ಅಥವಾ ಈ ಶಾಲಾ ವ್ಯವಸ್ಥೆಗಳು ಇವತ್ತು ಎಷ್ಟೋ ಶಾಲೆಗಳು ಇವತ್ತು ಒಂದ್ಸಲ ಒಡೆದೋಗಿದ್ದಾವೆ. ಮಕ್ಕಳುಗಳು ಸ್ಟ್ರೆಂತ್ ಇದೆ ಸರ್ಕಾರಿ ಶಾಲೆಗಳಲ್ಲಿ, ಆದರೆ ಶಾಲೆಗಳ ದುರಸ್ತಿ ಆಗಿಲ್ಲ. ಅದ್ರ ಜೊತೆಗೆ ಇವತ್ತು ಬಹಳ ಇವತ್ತು ಪಂಚಾಯತಿ ನೀವು ನೋಡಿ, ನಾನು ನೋಡ್ತೀನಿ ಸದಸ್ಯರುಗಳೆಲ್ಲ ಈ ಒಂದು ಕೊಟ್ಟಿಗೆ ಕೊಡೋಕ್ಕಾಗ್ತಿಲ್ಲ, ಒಂದು ಜನತಾ ಮನೆ ತರಕ್ಕಾಗ್ತಿಲ್ಲ, ಎಲ್ಲದಕ್ಕೂ ಕಮಿಷನ್ನು ಕಮಿಷನ್ನು, ಯಾವ ರೀತಿ ವ್ಯವಸ್ಥೆ ಇವತ್ತು ಹದಗೆಟ್ಟೋಗಿದೆ ಅನ್ನೋದು ಬಹಳ ದುಃಖ ಆಗುತ್ತೆ ಇವತ್ತು. ಆದ್ರಿಂದ ನಾನು ಸಾರ್ವಜನಿಕರಲ್ಲಿ ಹೇಳಕ್ ಬಯಸೋದೇನೆಂದ್ರೆ, ಇವತ್ತು ನೀವು ಪಂಚಾಯತಿ ಮೆಂಬರ್ಸ್ಗಳನ್ನ ಗೆಲ್ಲಿಸಿ ಬಹಳ ಎಕ್ಸ್ಪೆಕ್ಟೇಷನ್ ಕೂಡ ಇಟ್ಕೋಬೇಡಿ. ಯಾಕಂದ್ರೆ ಇವತ್ತಿನ ವಸ್ತುಸ್ಥಿತಿ, ಇವತ್ತಿನ ಪರಿಸ್ಥಿತಿನೇ ಆ ಥರ ಇದೆ. ಅದಕ್ಕೆ ನಾನು ಬರೀ ಸಮಸ್ಯೆ ಅಂದಿಲ್ಲ, ಆರ್ಥಿಕ ಸಮಸ್ಯೆ ಇವತ್ತು ನಮ್ಮ ರಾಜ್ಯ ಸರ್ಕಾರದಲ್ಲಿ ಅಂತ ಇವತ್ತು ನಾನು ಮುಂದುವರೆದಲ್ಲಿ ಹೇಳಕ್ ಇಷ್ಟಪಟ್ಟೆ. ನಮ್ಮ ಮುಂದಿನ ದಿನಗಳಲ್ಲಿ ನೋಡೋಣ, ಒಳ್ಳೆ ದಿನಗಳು ಬರುತ್ತೆ, ಆ ಒಂದು ಆತ್ಮವಿಶ್ವಾಸ ಇದೆ. ಆ ಬಂದಂಥ ಕಾಲದಲ್ಲಿ ಇವತ್ತೇನು ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಅವ್ರ ಮೂಲಕನೇ ಹಿಂದೆ ಏನು ನಮ್ಮ ದೇಶದ ಪಿತಾಮಹ ಮಹಾತ್ಮ ಗಾಂಧಿಯವರು ಹೇಳ್ತಾ ಇದ್ರು, ನಮ್ಮ ದೇಶದ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಗ್ರಾಮಗಳ ಅಭಿವೃದ್ಧಿ ಆಗ್ಬೇಕು ಮೊದಲು ಅಂತ ಏನ್ ಹೇಳ್ತಾ ಇದ್ರು, ಅದಂತೆ ಮಾಡೋಣ ಅಂತ ಈ ಒಂದು ಗ್ರಾಮ ಪಂಚಾಯತಿ ಕಟ್ಟಡ ಇವತ್ತು ಏನಿವತ್ತು ನಿರ್ಮಾಣ ಮಾಡಿ ಉದ್ಘಾಟನೆ ಮಾಡ್ತಾ ಇದಾರೆ, ಅದು ನಮ್ಮ ಜಿಲ್ಲೆಗೆ ಮೋಸ್ಟ್ಲಿ ನಮ್ಮ ಸ್ಟೇಟ್ಗೆನೆ ಇದೊಂದು ಮಾದರಿ ಆಗುತ್ತೆ ಅಂತ ಹೇಳಕ್ ಈ ಸಂದರ್ಭದಲ್ಲಿ ಬಯಸ್ತಾ, ಯಾರೇ ಬರ್ಲಿ ನಿಮ್ಮ ತಾಲೂಕಿನಲ್ಲೂ ಸಾಕಷ್ಟು ಅನುದಾನಗಳನ್ನ ಇವತ್ತು ನಾವು ಕೂಡ ಸಹಕಾರ ಮಾಡಿದೀವಿ. ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕಾಗ್ಬೋದು, ಸಮುದಾಯ ಭವನಗಳ ಒಂದು ಮುಂದುವರೆದ ಹೆಚ್ಚುವರಿ ಕೆಲಸಕ್ಕಾಗ್ಬೋದು, ಹಾಗೂ ರಸ್ತೆಗಳಿಗೂ ಆ ರಸ್ತೆಗಳ ಅಭಿವೃದ್ಧಿ ಆಗ್ಬೋದು. ಹಿಂದೆ ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದಂಥ ಕಾಲದಲ್ಲಿ ಸಾಕಷ್ಟು ಅನುದಾನನ ಈ ಮಾಲೂರು ತಾಲೂಕಿಗೆ ತಗೊಂಬಂದ್ವಿ. ಇವತ್ತು ರಸ್ತೆಗಳು ಎಲ್ಲ ಸಾಕಷ್ಟು ತಗೊಂಬಂದ್ವಿ. ಇವತ್ತಿನ ಪರಿಸ್ಥಿತಿ ನಾನು ಹೇಳಬೇಕಾಗಿಲ್ಲ, ಆಗ್ಲೇ ಬಹಳ ವಿವರವಾಗಿ ಹೇಳಿದ್ದೀನಿ. ಇಷ್ಟು ಹೇಳ್ತಾ ಮುಂದಿನ ದಿನಗಳಲ್ಲಿ ನಮ್ಮ ಸದಸ್ಯರಾಗ್ಬೋದು ಅಥವಾ ನಮ್ಮ